ನೋಡ ಹಾದಿಯ ಹೊಲ ನೋಡ ಗೋಧಿಯ ತೆನೆ ನೋಡ ಅವಳ ಮುತ್ತ ನಾಚಾವು ಅವಳ ಮುತ್ತ.
ಏ ರಾಯ, ರಾಯ, ಏನ್ರಿ ಬರೇ ಸಲಿಕಿ ಗೂದ್ಲಿ ಮಣ್ಣು ಇಷ್ಟು ಬಿಟ್ಟು ಬೇರೆ ಏನ್ ಇಲ್ರಿ ಇವ್ರಿಗೆ. ಏ ಯಜಮಾನ,
ಓ, ಬಾಳ ದೂರ ಇಲ್ಲ, ಇಲ್ಲೇ ಅದೇನ್ರಿ ನಾನು.
ಬಾರ ಮರೆ, ಕೆಟ್ಟ ರಣ ರಣ ಬಿಸ್ಲಾಗ ಊಟಕ್ಕೆ ಕಟ್ಕೊಂಡು ಬುಟ್ಟಿ ಹೊತ್ಕೊಂಡು ಬಂದಿನಿ ಬುಟ್ಟಿ
ಅಲ್ಲ, ಸಂಜೆಗಲ್ಲಿ ಬರ್ಬೇಕಾಗಿತ್ತು, ಈಗ ಯಾಕೆ ಬರಕ್ ಹೋಗಿದ್ದಿ?
ಅಲ್ಲ ನೋಡ್ಬಾರ್ದ್ರ? ಆ ಅಲ್ಲೇ ಮಕ್ಕಳಿಗೆಲ್ಲ ಉಣಿಸಿ ತಿನಿಸಿ ಎಮ್ಮಿ ಎಲ್ಲ ಕಟ್ಟಿ ಇದನ್ ಮಾಡಿ ಕಟ್ಕೊಂಡು ಬಂದ್ರ ಸಂಜೆಗ್ ಬರ್ಬಾರ್ದ ಅಂತ ಕೇಳ್ತಾರ. ಇಳಿಸ್ರಿ ಬುಟ್ಟಿನ.
ಖಬರ ಇಲ್ಲ ನನಗೆ, ಮಕ್ಳು ಮರಿ ಮಕ್ಕಳ ಬಿಟ್ಟಾರೆ.
ಹೌದ್ರ? ಅದನ್ನ ಮೊದ್ಲು ಕೇಳಬೇಕಾಯ್ತು, ಮತ್ ನೀವ ಕೇಳಿದ್ರೆ ಹೇಳ್ತಿದ್ದಲ್ಲ.
ಬಿಡಲೆ, ನಿನ್ನ ಪ್ರೀತಿ ಮಕ್ಳು ಹುಟ್ಟಿಂದ ಬಹಳ ಕಡಿಮೆ ಆಗೈತೆ ನೋಡು. ಆ ಮಗಳ ಹೊಟ್ಟೆ ಹಸ್ತಂತ ಅದ ಎಣ್ಣೆ ಕ್ಯಾನ್ ಇದು ಎಣ್ಣೆ ಬಾಟ್ಲಿಯಲ್ಲಿ ನಾವು ಕೊಡು, ಬೇಗ ಊಟ ಮಾಡ್ಬೇಕಲ್ಲ.
ಅಲ್ರಿ ಅಲ್ಲ ಅಲ್ರಿ, ಈಗ ಎಣ್ಣೆ ಹೊಡೆದ ನೋಡಲೆ, ಸೂರ್ಯ ನೆತ್ತಿ ಬಂದಾನ. ಹೊಟ್ಟೆಸ್ಕೊಂಡಿರಿ, ಊಟ ಮಾಡ್ರಿ.
ಅಲ್ಲ
ಊಟ ಮಾಡಿ ಆಮೇಲೆ ಹೊಲಕ್ಕೆ ಎಣ್ಣೆ ಹೊಡೀರಿ.
ಏ ಮಗಳ, ಆಯ್ತು ಬರ ಮದ್ದಕ್ಕೆ ನನ್ಗೆ ಹೊಟ್ಟೆ ಹಸ್ತತಿ ಅಂದಂಗೆ ನೀ ಎಲ್ಲಿ ಬೈತಿ ಅಂತಂದು ಸುಮ್ಮನೆ ಇದು ಮಾಡಿದೆ ಬಾಟ್ಲಿ.
ಆ ಉಳ್ಳಾಗಡ್ಡಿ, ಆ ಕೆಂಪು ಕರಂಡಿ,
ಹಾ ಯಾರ್ಲೆ ಗಂಡ
ಇದನ್ ತಿಂದು ತಿಂದ ನೀನು ಮತ್ತೆ ಹಿಂಗಾಗಿತ್ತ. ಸರಿ, ಒಂದಿಟ್ಟು ಹಚ್ಚಿ ಕೊಡ್ತೀನಿ ತಡ್ರಿ.
ನೀ ಊಟ ತಿಂದಿ ಇಲ್ಲ?
ಅಯ್ಯೋ, ನನ್ ಗಂಡ ಚಲೋ ಅಂತ ಕೇಳ್ದಲ್ಲ. ಅಲ್ಲ ಮಾರಾಯ, ಹೆಂಗ ನೀನ್ ಬಿಟ್ಟು ಊಟ ಮಾಡೇನೆ ನಾನು?
ಇಷ್ಟೊತ್ತಾದ್ರೂ ಊಟಿಲ್ಲ.
ಇಲ್ಲಪ್ಪ,
ಏ ಹಂಗಾರೆ ನೀನು ಒಂದ್ ಎರಡು ರೊಟ್ಟಿ ಹೆಚ್ಚಿಗೆ, ನನಗೂ ಒಂದ್ ಎರಡು ರೊಟ್ಟಿ ಹೆಚ್ಚಿತ ಇಲ್ಲ ತಾಟ್ನಾಗ ಹಾಕಿ.
ನೀನೊಂದು ನಾನು ತಿನ್ನದ.
ಹಾ ಬೇರೆ ಸಾಕು ಸಾಕು. ಹೆಂಗ
ಮನೆಗೆ ಹೋದ ಬೇಡ, ಇಲ್ಲೇ ತಿರುತಿ ಮಾಡ್ತೇನೆ.
ಮನೆ ಹೋಗೋದ ಬೇಡ, ಹಿಂಗಾರು ಎಣ್ಣೆ ಹೊಡೆದ ಬೇಡ.
ಹಿಂಗ ತಿರುತಿ
ಬಿಡಕ್ ಹಾಗೆ ಸಮೂಹ ತಮೂನ.
ಎಂತ ಚಲೋ ತಿರುತಿ ಹೇಳಿದ್ದ.
ಕೆಲಸ ಯಾರು ಮಾಡ್ಬೇಕು?
ಇಲ್ಲ ಇಲ್ಲ, ಊಟ ಮಾಡಿ ಊಟ ಮಾಡ್ರಿ.
ನಮಸ್ಕಾರ ಸಾಹೇಬ್ರ. ಏ ಯಾಕೆ ಬಂದೈತೆ ನೀವು? ನಮ್ ಕರ್ಕಿ ಸಾಹೇಬ್ರು.
ಶಂಕರಣ್ಣ, ಗಂಡ ಹೆಂಡತಿ ಕೂತ್ಕೊಂಡು ಹೊಲ್ದಾಗ ಎಷ್ಟ್ ಚಂದ ಊಟ ಮಾಡಕತ್ತೀರಿ. ನಾ ಬರೋದ್ಗೆ ಊಟ ಬಿಟ್ಟೈತಿ ಅಲ್ವಪ್ಪ, ಊಟ ಮಾಡ.
ಇಲ್ಲ ಸಾಹೇಬ್ರ, ಮಾಡ್ತಾನ್ರಿ.
ಸಾಹೇಬ್ರ ನೀವು ಊಟ ಮಾಡಿ ಸಾಹೇಬ್ರ, ರೊಟ್ಟಿ ಕೊಡ್ತೇನೆ
ನೀವೇನ್ರಿಪ್ಪ ಹೇಳಿ.
ಇಲ್ಲ ಇಲ್ಲ ಅಕ್ಕರೆ, ನಾ ಊಟ ಮಾಡೇ ಬಂದ, ಊಟ ಆಗೈತ್ ನಂದು. ಮತ್ತೆ ಬಹಳ ಹೊತ್ತಾತ್ ನಾನು ಬಂದು ಇಲ್ಲೇ ಅವಾಗ್ಲೇ ಔಷಧಿ ಹೊಡಿಬೇಕಾದ್ರೆ ಇಲ್ಲೇ ಪಕ್ಕದ ಹೊಲ್ದಾಗ ಇದ್ ನಾನು ಜಮೀನ್ಯಾಗ ಏನ್ ಮಾಡಕತ್ತಾನ ನೋಡೋಣ ಅಂತ ಅನ್ಕಂಡೆ. ಔಷಧಿ ಹೊಡೆದ್ ಮುಗಿಸಿದ ಅಷ್ಟೊತ್ತಿಗೆ ನೀವು ಬಂದ್ರಿ. ಹಂಗಾರೆ ಹೋಗಿ ಬರಂತಡಿ, ಆರಾಮ್ ಕುಂತಾರ, ಊಟ ಮುಗಿದಿರ್ಬೇಕು ಅಂತ ಬಂದೆ.
ಹ್ಞೂನ್ರಿ ಸಾಹೇಬ್ರ, ಔಷಧಿ ಹೊಡೆದ್ರೆ ಹೊಟ್ಟೆ ಬಾಳ ಹಾಕಿದ್ರೆ ಈಕಿ ಬಿಡುಗ ಇಲ್ಲಿ ಉಣ್ಣಾಕ ತಂದಿದ್ದಿಲ್ರಿಪ್ಪ ಇಷ್ಟೊತ್ತಾದ್ರು.
ಹಾ ಹಾ ಅಲ್ಲಪ್ಪ, ಮನ್ಯಾಗ ಕೆಲಸ ಮುಗಿಸ್ಕೊಂಡು ಬರೋದು ಅಂದ್ರ ಸ್ವಲ್ಪ ಹೆಚ್ಚು ಕಡಿಮೆ.
ಈಗ ಉಣ್ಣಾಕತ್ತಿದ್ರು, ಅದಕ್ಕ ಉಣ್ಣಾಕತ್ತಿದ್ರಿ.
ಹೌದಾ?
ಹ್ಞೂನ್ರಿ.
ಇದೇನಿದೆ?
ಸಾಹೇಬ್ರ.
ಅದರಿ
ಹೊಲಕ್ ಕೊಡೆ ಔಷಧಿ ಸಾಹೇಬ್ರ.
ಅದ್ ನನ್ಗೂ ಗೊತ್ತೈತಿ, ಇದು ನೋಡಿದ್ರೆ ಗೊತ್ತಾಕತಿ ಹೊಲ ಹೊಡೆ ಔಷಧಿ. ನಾನಾ ಇದನ್ನ ರೈತರಿಗೆ ಪರಿಚಯ ಮಾಡಿ ಕೊಡ್ತಾನೆ ಎಷ್ಟೋ ಸಲ, ಅದನ್ನ ನೀ ಹೇಳ್ಬೇಕಾಗಿಲ್ಲ ಬೇವ.
ಹ್ಞೂ
ಆದ್ರ ಊಟದ ಬುಟ್ಟ್ಯಾಗ ಈ ಔಷಧ ಡಬ್ಬಿ ಇಟ್ಕೊಂಡು ಬಂದಿರಲ್ಲ.
ಸಾಹೇಬ್ರ, ನನ್ನ ಯಜಮಾನ್ರಿ ಬರ ಮುಂದೆ ರೊಟ್ಟಿ ಗಂಟು ಅದ್ ಹೊಲಕ್ ಕೊಡೆ ಎಣ್ಣೆ ಎಲ್ಲ ಬುಟ್ಟಾಗ ಇಟ್ಕೊಂಡ್ ಬಾ ಅಂತ ಹೇಳಿದ್ರಿ.
ಹಾ ಹಾ
ಅದಕ್ ನಾ ಅದ್ರಾಗ ಇಟ್ಕೊಂಡ್ ಬಂದಿರಿ ಸಾಹೇಬ್ರ.
ಹಾ
ಅಂದ್ರ ಸಾಹೇಬ್ರ, ಅಕ್ಕಿ ಮನ್ಯಾಗ 2 ಕ್ಯಾನಿಗೆ ಆಗತ್ ಇತ್ರಿ ಎಣ್ಣೆ, ಮನ್ಯಾಗ ಒಂದ್ 2 ಕ್ಯಾನಿಗೆ ಆಗತ್ತಿತ್ರಿ.
ಹಾ ಹಾ ಹಾ
ಅದಕ್ಕೆ ಏನ್ ಮಾಡಿದ್ರಿ, ಇಲ್ಲೇ ಊಟ ಕಟ್ಕೊಂಡ್ ಬರಬೇಕಾರ ಬುಟ್ಟ ಇಟ್ಕೊಂಡ್ ಮಾತ ನಾನೇ ಹೇಳಿದ್ದೆ ಬಿಡ, ನಾನೇ ಹ್ಞೂನ್ರಿ, ನಾನೇ ಹೇಳಿದ್ರಿ.
ಇವ್ರು ಹೇಳಿದ್ದಂತ್ರಿ.
ಹ್ಞೂನ್ರಿ
ಅಕ್ಕಿ ಮನೆಗೆ ಇಟ್ಟಿದ್ದೀರ ಅದನ್ನ ಊಟದ ಬುಟ್ಟಿಯಾಗಿ ಇಟ್ಕೊಂಡು ಬಾ ಅಂತ ಹೇಳಿದೇನ?
ಹ್ಞೂನ್ರಿ, ಅಕ್ಕಿ ಮನ್ಯಾಗ ಹ್ಞೂನ್ರಿ.
ಅಡ್ಡಿ ಇಲ್ಲ. ಅಲ್ಪ ಹೊಸುಂಡ್ಯಾಗ ನಾವು ನಿನಗೆ ತರಬೇತಿ ಕೊಡಬೇಕಾದ್ರೆ, ರಾಣೆಬೆನ್ನೂರಾಗ ಮೀಟಿಂಗ್ ಕರೆದಾಗ, ನಿಟ್ಟೂರಾಗ ನಿಮ್ನೆಲ್ಲ ಸಭೆ ಸೇರಿಸಿ ತಿಳುವಳಿಕೆ ಕೊಟ್ಟಾಗ ನಾ ಏನ್ ಹೇಳಿದ್ದೆ? ಬಹಳ ವಿಷಕಾರಿ ಆದಂತ ಕ್ರಿಮಿನಾಶಕ, ಅವುಗಳನ್ನ ನೀವು ಹೆಂಗ ಬಳಸ್ಬೇಕು ಅನ್ನೋದ್ರ ಬಗ್ಗೆ ಮಾಹಿತಿ ಗೊತ್ತಿತ್ತು. ಊಟದ ಗಂಟಿನೊಳಗ, ಊಟದ ಬುಟ್ಟಿ ಒಳಗ ಅದನ್ನ ಇಟ್ಕೊಂಡು ಬರಬಾರ್ದು, ಯಾವ ಕಾರಣಕ್ಕೂ ಒಯ್ಬಾರ್ದು. ಯವ್ವ, ಔಷಧಿ ಹೊಡೆದು ಕೈ ತಗೊಂಡ ನಮ್ಮ.
ಇಲ್ರಿಪ್ಪ, ನಾನು ಊಟ ರೊಟ್ಟಿ ಹಚ್ಕೊಟ್ಟರೆ ತಿನ್ನಕತ್ತರ್ರಿ ಸಾಹೇಬ್ರ. ಅಷ್ಟ ಅಲ್ರಿ, ಇನ್ನೂ ಒಂದು ಹೇಳ್ತೇನ್ರಿ.
ಹಾ,
ನನ್ನ ಅಕ್ಕಿ ರವಾ ತರಕ್ ಹೇಳ್ದಾಗ್ರಿ ಈ ಔಷಧಿ ಬಾಟ್ಲಿನೂ ಅದ್ರಾಗ ಇಟ್ಕೊಂಡ್ ಬಂದಿರ್ತಾರ್ರಿ.
ಓ, ರಾಣೆಬೆನ್ನೂರಿಂದ ಸಾಮಾನ ತರ್ಬೇಕಾದ್ರೆ ಔಷಧಿ ಬಾಟ್ಲಿನೂ ಅದ್ರಾಗ.
ಹ್ಞೂನ್ರಿ,
ಏ ಗಂಜಿ ಬಾಯ್ ಮುಚ್ಕೊಂಡು ಸುಂದರ, ಇದನ್ನೆಲ್ಲ ಹೇಳಕ್ ಕರ್ಸೇನೆ ನಿನಗೆ.
ಅವರು ಸಾಹೇಬ್ರದಾರ, ಅವ್ರ ಹತ್ರ ನಾವ್ ತಿಳ್ಕೋಬೇಕು
ಏ ಶಂಕರಣ್ಣ, ಮನುಷ್ಯನ ಏನೇನ
ಇಲ್ಲ ಸಾಹೇಬ್ರ, ನೀವು ಹೇಳಿ ಹೇಳಿ.
ಸಿಟ್ಟು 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 ಹಾಕಿಯಲ್ಲ ಆಕಿ ಮೇಲೆ. ಆಕೆ ಹೇಳೋದು ಪೂರ್ತಿ ಕೇಳ್ತೀನಿ, ನೀವು ತಣ್ಣಗಿರ. ಯವ್ವ, ನೀ ಹೇಳ್ದೆ ಏನೇನ್ ಮಾಡ್ತಾನ ಹೇಳ.
ಸಾಹೇಬ್ರ. ಆಮೇಲೆ ಇವೆಲ್ಲ ಖಾಲಿ ಹಾಕವಲ್ರಿ, ಹೊಲಕ್ ಹೋಗಕ್ ತಡ ಆಕತಿ ಅಂತ ಮಕ್ಕಳನ್ನೆಲ್ಲ ಕುಂದ್ರಿಸಿ ಆಟ ಆಡ್ರಿ ಅಂತ ಅವೆಲ್ಲ ಡಬ್ಬಿ ಇಡ್ತಾರ್ರಿ ಸಾಹೇಬ್ರ. ಆಮೇಲೆ ಅವು ಮನಿ ಮೇಲ್ ಮನಿ, ಅಪ್ಪಂದೊಂದ್ ಮನಿ ಅವ್ವಂದೊಂದ್ ಮನಿ ಅಂತ ಕಟ್ಟ ಆಡ್ತಾವ್ರಿ ಸಾಹೇಬ್ರ ಅವ.
ಆ ಔಷಧ ಬಾಟ್ಲಿ ಇಟ್ಟು ಮನಿ ಕಟ್ಟಿ ಚಂದಾಗಿ ಆಡ್ತಾವು.
ಹ್ಞೂನ್ರಿ ಅಪ್ಪಾರ.
ಹೌದ್ರಿ, ಇದು ಕರೆ, ಇದು ಕರೆ. ರೈಲ್ ಗಾಡಿ, ರೈಲ್ ಗಾಡಿ ಮಾಡ್ರಿ ಅಂತ ಹೇಳ್ತೇನ್ರಿ.
ತಂಗಿಗೆ ರೊಟ್ಟಿ ಸುಡ್ಲ ಅಂತಂದ್ ಹೇಳ್ತಾನ್ರಿ.
ಹೌದನ? ಹಿಂಗ ಒಂದ್ರ ಮುಂದ್ ಒಂದ್ರ ಮುಂದ್ ಒಂದಿಟ್ಟು ಹಿಂದಿಂದ ಹುಡುಗ ದೂರ ತಗೊಂಡ್ ಹಂಗ ದಪ್ಪ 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 ಬಿಡ್ತಾವ.
ಆ ಅದು ನೀವ್ ಹೇಳಿದ್ರಲ್ಲ ಹಂಗ್ ಮಾಡ್ತಾವ್ರಿ
ಮತ್ತೇನೇನ್ ಮಾಡಕತ್ತೀವ ಅಯ್ಯಪ್ಪ?
ಸಾಹೇಬ್ರ. ಬರ್ರಿ ಬರ್ರಿ
ಡಬ್ಬಿ ಮ್ಯಾಲೆ ಡಬ್ಬಿ ಇಟ್ಟು ಈಗ ಲಗೋರಿ ಆಡ್ತಿರ್ತಾರಲ್ರಿ, ಕಲ್ ಮ್ಯಾಗ ಕಲ್ಲಿಟ್ಟು.
ಸಾಹೇಬ್ರ.
ಇಟ್ಟು ಕಲ್ ತಗೊಂಡು ಏನ್ ಹಿಡಿಯೋದ ಆಡ್ತಾರ.
ಸಾಹೇಬ್ರ ತಡ್ರಿ, ಇನ್ನೂ ಒಂದ್ ಹೇಳ್ತೇನೆ ಸಾಹೇಬ್ರ.
ಹೇಳು ಹೇಳು ಹೇಳು.
ಸಾಹೇಬ್ರ, ಅದು ಇಂತ ದೊಡ್ಡ ಬಾಟ್ಲಿ ಇರ್ತಾವಲ್ರಿ ದೊಡ್ಡವ, ಅದನ್ ಮ್ಯಾಗಿನ್ ತೆಗಿತಾರ್ರಿ.
ಹಾ ಹಾ
ಎಲ್ಲ ಯಜಮಾನ ಹೋಗಾಕ ಚರಿಗಿಲ್ಲ ಅಂತಂದ್ರ ಅಯ್ಯ ಗಂಗಿ ಮ್ಯಾಗಿನ್ ಕೊರಿಯ ಕೆಳಗ್ ಚರಿಗ ಅಂತ ಹೋಗೋದ್ರಿ.
ಏ ಅಲ್ರಿ ಸಾಹೇಬ್ರ, ಈಗ ಸ್ಟೀಲಿನ ಚರಿಗಿರ್ತಾವ್ರೆ ಮನ್ಯಾಗ, ಅವನ ಹೆಂಗ ಉಪಯೋಗಿಸ ಮಾಡ್ಬೇಕ್ರಿ?
ಹಾ ಅವಳೇ ಬೇಡ
ಅದಕ್ಕ ಇವು ಎಣ್ಣೆಗೆ ಬಾಟ್ಲಿ ಇರ್ತಾವಲ್ರಿ, ಕೊರ್ದು ಟಂಗಿ ತಗೊಂಡ್ ಹಾಕಿರ್ತಾನ್ರಿ. ಯಾಕಲೇ ಗಂಗಿ ಇದು ತಪ್ಪನ?
ಅದಕ್ಕೆ ಸಾಹೇಬ್ರ ಕೇಳ್ತ ಕೇಳಿ ತಿಳ್ಕ ಏನ್ ಮಾಡ್ಬೇಕು ಅಂತ.
ಏ ಯಪ್ಪ, ನಿನಗೆ ಎಷ್ಟು ಸಾರಿ ನಾನು ತಿಳುವಳಿಕೆ ಹೇಳ್ಬೇಕು, ಎಷ್ಟು ಸಾರಿ ಫೀಲ್ಡಿಗೆ ಬಂದು ತಿಳಿಸಿ ಹೇಳಿನಿ. ಏನಪ್ಪ ಮರೇನ, ಅಲ್ಲಿ ನೋಡ್ರಿ ಅವ್ ಡಬ್ಬಿ, ಔಷಧ ಡಬ್ಬಿ ಎಲ್ಲಿ?
ಸಾಹೇಬ್ರ ಅವ್ರನ್ನ ಏನ್ ಮಾಡ್ತಾರೆ?
ಏ ಇಲ್ವಾ, ಹೊಳ್ಳಿ ಪುನಃ ಬುಟ್ಟಿಯಾಗ ಇಟ್ಟು ಮನಿ ಕಳಿಸ್ತೀನಿ. ಸರಿ, ಅವಂಗಂತೂ ತಿಳುವಳಿಕೆ ಇಲ್ಲ, ನಿನಗಾದ್ರೂ ತಿಳುವಳಿಕೆ ಬೇಡ. ಅವ್ನು ಹೇಳ್ದಂಗೆ ಕೇಳದ. ಆ ಏ ಶಂಕರ,
ಏನ್ರಿ ಸಾಹೇಬ್ರ?
ನಾ ಏನ್ ಹೇಳಿದ್ನಪ್ಪ ನಿನಗೆ ತರಬೇತಿ ಒಳಗ? ನೋಡ್ರಿ, ಆ ವಿಷದ ಬಾಟ್ಲಿಗಳನ್ನ, ಕ್ರಿಮಿನಾಶಕಗಳನ್ನ ತಂದು ಮಾರ್ಕೆಟ್ನಿಂದ ತಂದು ನೀವು ಎಲ್ಲಿ ಅಂದ್ರೆ ಅಲ್ಲಿ ಮಕ್ಕಳಿಗೆ ಕೈ ಸಿಗಂಗ್ ಇಡಬಾಡ್ರಿ. ಬಹಳ ವಿಷಕಾರಿ, ಮಕ್ಕಳಿಗೆ ತಿಳುವಳಿಕೆ ಇರಲ್ಲ. ಅವನ್ ತಗೊಂಡು ಆಟ ಆಡೋದಾಗ್ಲಿ ಅಥವಾ ಅವನ್ ತಗೊಂಡು ನೀರ್ ತುಂಬ್ಕೊಂಡು ಹೊರಗಡೆ ಹೋಗೋದಾಗ್ಲಿ ಯಾರು ಮಾಡಬಾಡ್ರಿ. ಯಾಕಂದ್ರೆ ಅದರಿಂದ ಅನೇಕ ರೋಗಗಳು ಬರ್ಲಿಕ್ಕೆ ಸಾಧ್ಯತೆ ಐತಿ ಅಂತ ಹೇಳಿತ್ತು. ಹೊಲದಾಗ ಯವ್ವ ಇವನ್ ಎಲ್ಲಿ ಬೇಕಾದಲ್ಲಿ ಬೀಸಾಕ್ಬಾರ್ರಿ. ಯಾಕಂದ್ರೆ ಎಂತಹ ನಾವು ಇವನ್ನ ಬಳಸೀವಿ ಅಂದ್ರು ಇದ್ರೊಳಗೆ ಸ್ವಲ್ಪ ಆದ್ರೂ ಔಷಧಿ ಉಳಿದಿರ್ತೈತಿ. ಇದ್ರಾಗ ಬಿದ್ದಂತ ನೀರು ಔಷಧಿನ ಹಕ್ಕಿ ಪಕ್ಷಿಗಳು ಅಥವಾ ಪ್ರಾಣಿಗಳು ತಿಂದು ಅಂದ್ರೆ ಅವಕ್ಕೆ ಸಾವು ಬರ್ಬೋದು. ಅಥವಾ ನಿಮ್ಮ ಮಕ್ಕಳ ಹೊಲಕ್ಕ ನಿಮ್ಮ ಜೊತೆಗೆ ಸಹಜವಾಗಿ ಬಂದಾಗ ಆಟ ಆಡ್ಕೊಂತ ಎಂತದ ಐತಿ ತಡಿ ಅಂತಂದು ಕುಡಿದು ಅಂದ್ರ ಪ್ರಾಣ ಹೋದಂದ್ರ ಮತ್ತೆ ಸಿಗ್ತೈತಿ. ಇವನ್ನ 2, 2.5, 3 ಫೂಟ್ ತೆಗೆದು ತೆಗೆದು ಹೊಲದಾಗ ಹೂಳ ಬಾಯಪ್ಪ ಅಂತ ಹೇಳೀನಿ. ಎಲ್ಲೆಂದ್ರೆ ಹೋಗದಾನಲ್ಲೋ ಯವ್ವ.
ಅಲ್ಲ ಯಜಮಾನ, ಸಾಹೇಬ್ರು ಹೇಳಿದ್ರದ್ನ
ಏ ಹೇಳಿದ್ರಲ್ಲಿ ಹೇಳಿದ್ರೆ ಆಗ ದುಡ್ಡು ತೋಡಿ ಮುಚ್ಚ್ರಿ ಅಂದಿದ್ರು.
ಮತ್ತೆ
ನನ್ನ ಕೂತು ತೋಡಿ ಮುಚ್ಚಿಬಿಡತ್ತ ಹೋಗಿ.
ಸಿಟ್ಟು ಹೇಳ್ಬೇಡ.
ಸಾಹೇಬ್ರ, ತಪ್ಪಾತ್ರಿಪ್ಪ, ನೀವು ಹೇಳಿದ್ರಿ, ನಾನ್ ನೆನಪಿನ ಶಕ್ತಿ ಕಡಿಮೆ ರೀ ನನಗ. ಲೇ ಗಗ್ಗಿ, ಸಾಹೇಬ್ರ ಏನ್ ಹೇಳ್ತಾರ ಕೇಳ, ಎಲ್ಲಾ ನೆನ್ಪಿಟ್ಕೊಂಡ್ ಅದ್ರ ಹಂಗ್ ಮಾಡ.
ನೆನಪಿನ ಶಕ್ತಿ ಕಡಿಮೆ. ಸೀಡ್ಸ್ ಕಂಪ್ನಿ ನಿನ್ನ ಬೀಜ ತಗೊಂಡು ರೊಕ್ಕ ಎಣಿಸ್ದಾಗ ಅವಾಗ ಹೆಂಗ್ ನೆನಪು ಹರಿರ್ತೈತಿ ಅನ್ಬಾರ್ದು? ಅವಾಗ ಹೆಂಗ್ ನೆನಪು ಇರ್ತೈತಿ ನೋಡಿ ನಿನ್ಗ?
ಹೌದ್ರಿ ಸಾಹೇಬ್.
ಅಲ್ಲೋ, ಆ ವಿಷದ ಬಾಟ್ಲಿ ತಗೊಂಡು ಬುಟ್ಟ್ಯಾಗ ಇಟ್ಕೊಂಡು ಬಂದಿಯಲ್ಲ, ಅದನ್ನ ತಿಂದು ಸತ್ತು ಗಿತ್ತಿ ಹೋಗ್ ನೀನು. ನಿನ್ಗೆ ಎಷ್ಟು ಬಡ್ಕೊಂತ ಬಡ್ಕೊಂತ ನೋಡೋಣ. ಏ ನೋಡಪ್ಪ, ನೀ ಹಿಂಗೆಲ್ಲ ಮಾಡಿದೆ ಅಂದ್ರೆ
ಇಲ್ಲ ಸಾಹೇಬ್ರ, ಇಲ್ರಿ, ಹೌದು.
ನಮ್ಮ ಸಿಂಜೆಂಟ ನಿನಗೆ ಬೀಜೋತ್ಪಾದನೆ ಮಾಡೋಕ್ಕೂ ಕೊಡಲ್ಲ, ನಮ್ಮ ಕಂಪ್ನಿ ಸರಿಗೂ ಬರಲ್ಲ ನೀನು. ನಮ್ಮ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ನೀವು ಪಾಲಿಸಿದ್ರೆ ಮಾತ್ರ ನಮ್ಮ ಕಂಪ್ನಿ ಒಳಗಿರು, ನಿನ್ನೂ ಒಬ್ಬ ಸದಸ್ಯ ಅಂತ ಸ್ವೀಕರಿಸಿರ್ತೇವೆ. ಇಲ್ಲ ಅಂದ್ರೆ ನೀನು ಹುಷಾರ್ ಬೇಡ ನನಗೆ.
ಇಲ್ಲ ಸಾಹೇಬ್ರ, ಹಂಗ
ಸಾಹೇಬ್ರ, ಹಂಗನ್ನಕ್ ಹೋಗ್ಬೇಡ್ರಿ. ಅವ್ರಿಂದ ನಾವು ಎರಡ್ ಹೊತ್ತು ಊಟ ಮಾಡಕತ್ತ ಸಾಹೇಬ್ರ. ಈಗ ಏನ್ ಅವ್ರಿಗೆ ಹೇಳ್ತೀರಾ ನನ್ಗೆ ಹೇಳ್ಬಿಡ್ರಿ ಸಾಹೇಬ್ರ. ಇನ್ಮೇಲೆ ನನ್ ಗಂಡನ್ ಜೊತೆ ನಾನು ಇರ್ತೇನ್ರಿ ಸಾಹೇಬ್ರ.
ಇಲ್ಲ ಸಾಹೇಬ್ರ, ನಾನು ತಿಳ್ಕಂತೇನ್ರಿ ಯಪ್ಪ, ನಾ ತಿಳ್ಕಂತೇನೆ, ನಿನ್ ಮ್ಯಾಗ ಆ ತಪ್ಪು ಮಾಡೋದಿಲ್ಲ ನೋಡ್ರಿ.
ಆ ಔಷಧ ಹೊಡೆದಿದ್ದ ಘಾಟ ಓಟು ಮೈಗೆ ನಾರ್ತೈತಲ್ವೋ?
ಕುಡಿಯಂಗಿಲ್ರಿ ನಾನ.
ಯಾಕ ಕುಡಿಬೇಕು ಅಂತ ಮಾಡಿದ್ದೆ ಅಂತ?
ಇಲ್ರಿ, ಹೊಲಕ್ಕಷ್ಟ ಹೊಡಿತೀನಿ.
ಯವ್ವ, ಒಂದ ನಿಮಿಷ. ಔಷಧ ಹೊಡಿಬೇಕಾದ್ರೆ ಇವ ಈ ಡ್ರೆಸ್ಗಳನ್ನೆಲ್ಲ ಹಾಕ್ಯಂತ ತೋರಿಸ್ತು ನೋಡಿಲ್ಲ.
ಹಾ ಸಾಹೇಬ್ರ, ಹೇಳ್ರಿ.
ಯಾಕಂದ್ರೆ ನಾವು ಕಂಪ್ನಿ ವತಿಯಿಂದ ಇವನ್ನೆಲ್ಲ ಅವಂಗ ಕೊಟ್ಟೇವಿ. ಇದನ್ನ ಪ್ಯಾಂಟ್ ಹಾಕೊಂಡಿದ್ದ ನಾನು.
ಸಾಹೇಬ್ರ,
I ಹೌದಾ ಸಾಹೇಬ್ರಲ್ಲೇ, ಪ್ಯಾಂಟ್ ಅಂತದ್ ಕೊಟ್ರ ನನಗೆ ಕೊಟ್ರ.
ಸಾಹೇಬ್ರ, ಇದನ್ನ ನೀವು ಕೊಟ್ಟಿರೋದ್ ಗೊತ್ತಿಲ್ರಿ. ನನ್ ಮಗ ಸಾಲ್ ಹೋಗೋ ಮುಂದ ಮಳೆ ಬರಾಕತ್ತ ಅಂತಿದ್ರ ಹಾಕೊಂಡ್ ಹೋಗ್ಯಾನ್ರಿ.
ಅದು ಹೋಗ್ಲಿ, ಆ ಕ್ಯಾನ್ ಹಾಕ್ಯನಬೇಕಾದ್ರೆ
ಇದನ್ನ ಮೈ ಕಟ್ಕೋಬೇಕು ಅದಲ್ರಿ ಸಾಹೇಬ್ರೆ?
ಕಟ್ಕೊಂಡಿದ್ಯಾ?
ಇಲ್ರಿ, ಕಟ್ಕೊಂಡಿಲ್ರಿ.
ಕಟ್ಕೊಂಡಿದ್ನವ
ಸಾಹೇಬ್ರ, ಇದನ್ ಕಟ್ಕೊಂಡಿಲ್ರಿ. ಇದೇನ ಚೂಲ ಐತಲ್ಲ ಅಂತ ಎತ್ತಿ ಹಾಕು ಅಂತ ಹೇಳಿದಾರ್ರಿ ನನ್ಗ.
ಎತ್ತಿಗೆ ಕೊಬ್ಬರಿ ಉರಿ ಬಿಡವ ನೀವ. ಅಡ್ಡಿ ಇಲ್ಲ, ಹೋಗ್ಲಿ. ಈ ಮಾಸ್ಕ್ ಕೊಟ್ಟಿದ್ವಿ.
ಕೊಟ್ಟಿದ್ರಿ ಸಾಹೇಬ್ರೆ, ಕೊಟ್ಟಿದ್ರಿ ಕೊಟ್ಟಿದ್ರಿ. ನಾ ಹೇಳ್ತೇನೆ ನೋಡ್ರಿ, ಅದನ್ನ ಯಾಕೆ ಹಾಕಿಲ್ಲ ಅಂತಂದೆ.
ಯಾಕ?
ನಾ ಏನಾರ ಅದನ್ನ ಹಾಕ್ಯಂಡ್ರ ಉಸುಲು ಗಟ್ಟಿ ಸಾಯ್ತೇನೆ ಅಂತಂದ್ ಹಾಕ್ಯಂಡೆ.
ಸಾಹೇಬ್ರ, ಈಗ ಅದೆಲ್ಲ ಐತ್ ಗೊತ್ತನ್ರಿ? ನಮ್ ಬಚ್ಚಲ ಮನ್ಯಾಗ ಒಂದ್ ನೆಲ ಕಡೆ ಐತ್ರಿ, ಅದಕ್ ತೂಗ್ ಬಿಟ್ಟಾರ ನನ್ ಮಕ್ಳು.
ಹೆಂಗ?
ಹ್ಞೂನ್ರಿ, ನನ್ ಮಕ್ಳು ಹಿಂಗ್ ಹಿಂಗ್ ಮಾಡ್ಬೇಡ, ಆಟ ಆಡ ಆಡಿ ಬರ್ತಾವ್ರಿ ಅವು.
ಹೌದ್ರಿ ಸಾಹೇಬ್ರ, ಅದನ್ನ ಮೂಗಿ ಹಾಕ್ಯಂಡ್ರ ಉಸಿರಾಟ ಬಂದಾಗಂಗಿಲ್ಲೇನ್ರಿ?
ಏ, ನಿನಗ ನಾವು ಸಭೆ ಕರೆದಾಗ ಏನ್ ಹೇಳಿದ್ವಿ? ಇದನ್ನ ಹಾಕ್ಯೋದ್ರಿಂದ ಉಸಿರಾಟಕ್ಕೆ ಏನೂ ತೊಂದರೆ ಆಗಲ್ಲ, ಔಷಧದ ಘಾಟ್ ವಾಸನೆ ನಿನ್ನ ಮೂಗ್ಗೆ ನೇರವಾಗಿ ಒಳಗ್ ಹೋಯ್ತು ಅಂದ್ರ, ಶ್ವಾಸಕೋಶಕ್ಕ ಆ ವಾಸನೆ ಹೋಯ್ತು ಅಂದ್ರ ಶ್ವಾಸಕೋಶಗಳಿಗೆ ತೊಂದರೆ ಆಗ್ತತಿ, ನಿನ್ನ ಆರೋಗ್ಯಕ್ಕೆ ತೊಂದರೆ ಆಗ್ತತಿ. ಇದನ್ನ ಹಕ್ಕೋಬೇಕು ಅಂತ ಹೇಳಿದ್ರೆ ಊಟಕ್ಕೆ ನೇತಾಕಿ ಇದನ್ನ ಹಕ್ಕೋದ್ರಿಂದ ಏನಾಗ್ತತಿ ಅಂದ್ರೆ, ನಾನು ನೋಡಿದೆ ಆ ಜಮೀನಾಗಿದ್ದಾಗ ಗಾಳಿ ಕೊಡೋ ಗಾಳಿ ಬೀಸ್ತತಿ ಈಗ.